ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಅವರು ಹೈಡ್ರೋಜನ್ ಚಾಲಿತ ಕಾರು ಚಲಾಯಿಸಿ ಇಂದು ಸಂಸತ್ ಭವನಕ್ಕೆ ತೆರಳಿದರು. ಕೇಂದ್ರ ಸರ್ಕಾರ ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಮೂಲಕ ಈ ತಂತ್ರಜ್ಞಾನಕ್ಕೆ ಉತ್ತೇಜನ ನೀಡುತ್ತಿದ್ದು, ಹೈಡ್ರೋಜನ್ ಕಾರು ಪ್ರಯಾಣ ಶಬ್ದರಹಿತ ಮತ್ತು ಆರಾಮದಾಯಕವಾಗಿದೆ. ಹೊಗೆ ರಹಿತ ಹೈಡ್ರೋಜನ್ ಕಾರು ಭಾರತದ ನವೀಕರಿಸಬಹುದಾದ ಇಂಧನ ಕ್ಷೇತ್ರದ ಭವಿಷ್ಯ ಮತ್ತು ಪರಿಸರ ಸ್ನೇಹಿಯಾಗಿದೆ ಎಂದು ಪ್ರಲ್ಹಾದ್ ಜೋಶಿ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ತಿಳಿಸಿದ್ದಾರೆ.